ಯಾವಾಗಲೂ ಒಂದ್ಸಲ ಹೇಳ್ತಿದ್ದೆ, ನಿನಗೆ ಲಾಟ್ರಿ ಹೊಡೆದ್ರೆ ಏನು ಮಾಡ್ತಿ ಮಗ ಅಂತ.
ಅಬುಧಾಬಿಯಲ್ಲಿ 49 ಕೋಟಿ ರೂಪಾಯಿ ಲಾಟರಿ ಗೆದ್ದ ಉಡುಪಿ ಮೂಲದ ಶಾಂತನು ಶೆಟ್ಟಿಗಾರ್. ಉಡುಪಿ ಕಾಪು ತಾಲೂಕಿನ ಮಟ್ಟು ಗ್ರಾಮದ ನಿವಾಸಿ ಶಾಂತನು ಶೆಟ್ಟಿಗಾರ್ ಅಬುಧಾಬಿಯಲ್ಲಿ ಬಿಗ್ ಟಿಕೆಟ್ ಲಕ್ಕಿ ಡ್ರಾದಲ್ಲಿ ಬರೋಬ್ಬರಿ 49 ಕೋಟಿ ರೂಪಾಯಿ ಬಹುಮಾನ ತನ್ನದಾಗಿಸಿಕೊಂಡಿದ್ದಾರೆ. ಇವರು ಸೇಲ್ಸ್ ವಿಭಾಗದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದು, ಲಾಟರಿ ಖರೀದಿಸೋದು ಇವರ ಹವ್ಯಾಸವಾಗಿತ್ತು. ಇದೀಗ ಮಗ ಕೋಟಿ ರೂಪಾಯಿ ಗೆದ್ದ ವಿಚಾರವಾಗಿ ಕಾಪುವಿನಲ್ಲಿದ್ದ ಕುಟುಂಬ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ.
ಮಗನಿಗೆ ಸಿಕ್ಕಿದ್ದಕ್ಕೆ ಲಾಟ್ರಿ, ಮತ್ತು ಮೊಮ್ಮಗಳು ಬಂದಿದ್ದಾಳೆ, ಅವರು ದೇವರ ಆಶೀರ್ವಾದ ಒಳ್ಳೆಯದಿರಲಿ. ಮತ್ತೆ ಎಂತ ಹೇಳುದು,
ತುಂಬ ಕಷ್ಟಪಡ್ತಿದ್ದ ಮಗ.
ಮಗ ತುಂಬ ಕಷ್ಟಪಟ್ಟು ಈ ಒಂದು ಇದಕ್ಕೆ ಬಂದಿದ್ದಾನೆ, ಒಳ್ಳೆಯ ರೀತಿಯಲ್ಲಿ ಇದ್ದಾನೆ. ತಂದೆ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ ಮತ್ತು ಹಿರಿಯರ ಆಶೀರ್ವಾದ ಎಲ್ಲ ಬೇಕಲ್ಲ. ಮತ್ತು ನನಗೆ ಒಂದು ಖುಷಿ, ಮಗ ಸೊಸೆ ಎಲ್ಲಿದ್ದರೂ ಸುಖವಾಗಿರಲಿ ಅಂತ ಅಷ್ಟೇ ಹಾರೈಸೋದು.
ನಿಮಗೇನು ಫೋನ್ ಮೂಲಕ ಹೇಳಿದ್ರಾ?
ಹಾಂ ಹೌದು, ಫೋನ್ ಮೂಲಕ ಹೇಳಿದ್ದಾರೆ ನಿನ್ನೆ, ನನಗೆ ಹೀಗೆ ಸಿಕ್ಕಿದೆ ಲಾಟ್ರಿ ಅಂತ.
ಎಂತ ಅಂತ ಹೇಳಿದರು? ಹಾಂ ಹಾಂ
ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಆಗಲಿ, ನಾನು ಯಾವಾಗಲೂ ಒಂದ್ಸಲ ಹೇಳ್ತಿದ್ದೆ, ನಿನಗೆ ಲಾಟ್ರಿ ಹೊಡೆದ್ರೆ ಏನು ಮಾಡ್ತಿ ಮಗ ಅಂತ, ನೋಡುವ ನೋಡುವ ಅಂತ ಹೇಳ್ತಿದ್ದ ಅಷ್ಟೇ.
ಹಾಂ ಹಾಂ. ಏನಾದರೂ ಯೋಜನೆ ಉಂಟಾ?
ಏನು ಗೊತ್ತಿಲ್ಲ, ಅದು ಅವನು ಬರಬೇಕಲ್ಲ.
ಹೌದು.
ಹಾಂ, ಅದಕ್ಕೆ ಮತ್ತೆಂತ ಹೇಳುದು.
ಮನೆ ದೇವರು ಸ್ವಲ್ಪ ಸಹಾಯ ಮಾಡಿ.
ಹಾಂ, ಮನೆ ದೇವರು ನಮ್ಮದು ಇದು ದೇವಿ ಅಮ್ಮನವರ ತಾಯಿ, ಪಂಜುರ್ಲಿ ವರ್ತೆ, ಮತ್ತು ಅಲ್ಲಿ ಜಟ್ಟಿನ ಅಂತ ಹೊರಗಡೆ ಉಂಟು, ಮತ್ತು ಚಾವುಂಡಿ ರಾವು ಎಲ್ಲ ಅಲ್ಲಿ ಉಂಟು ಮತ್ತೊಂದು ಕಡೆಯಲ್ಲಿ.
ಯಾವ ದೇವರು? ಮನೆ ದೇವರಿಂದವೇ ನಿಮ್ಗೆ ಆಶೀರ್ವಾದ ಸಿಗ್ತದೆ.
ಹಾಂ, ಮನೆ ದೇವರ ಆಶೀರ್ವಾದದಿಂದಲೇ ಇಷ್ಟು ಒಳ್ಳೆಯದಾದದ್ದು ನಾವೆಲ್ಲ. ಹಾಂ ಹಾಂ, ಅವರು ಇವರು ನನ್ನ ಯಜಮಾನರು ಮಾಡ್ತಾರೆ, ಅವರೀಗ ಇಲ್ಲ, ಹೊರಗಡೆ ಹೋಗಿದ್ದಾರೆ, ಇವತ್ತೊಂದು ಫಂಕ್ಷನ್ ಅಟೆಂಡ್ ಮಾಡಲಿಕ್ಕೆ ಹೋಗಿದ್ದಾರೆ.
ದೇವರ ಚಾಕರಿ ಎಲ್ಲ ಮಾಡ್ತಾಯಿದ್ರು. ಓಕೆ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಗುಣವತಿ ಅಂತ.
ಅದೇ ದಿನ ರಾತ್ರಿ ನಮಗೆ ಫೋನ್ ಮೂಲಕ ಈ ವಿಷಯ ಗೊತ್ತಾಗಿತ್ತು. ಮತ್ತು ಭಾಳ ಖುಷಿ ಆಗ್ತಿದೆ, ಒಂದು ದೊಡ್ಡ ಅಮೌಂಟ್ ವಿನ್ ಆಗಿದ್ದಾರೆ, ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಹಾಗೆಯೇ ಇತ್ತೀಚೆಗೆ ಅವರಿಗೆ ಮಗು ಹುಟ್ಟಿದೆ. ಸೊ ಆ ಮಗು ಅದೃಷ್ಟವಾಗಿ ಅವರ ಪಾಲಿಗೆ ಬಂದಿದೆ. ಹಾಗೆ ಅವರಿಗೆ ಆಲ್ the best ಹೇಳ್ತಾ, ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ.
ಎಷ್ಟು ವರ್ಷದಿಂದ ದುಬೈಯಲ್ಲಿದ್ದಾರೆ ಅವರು?
ಅವರು ಆ್ಯಕ್ಚುಲಿ ಮಸ್ಕತ್ತಲ್ಲಿ ಸತತ 7 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ, ಏನು ಕೆಲಸ ಮಾಡ್ತಾರೆ?
ಸೊ ಅವರು ಒಂದು ರಿಟೇಲ್ ಸೆಕ್ಟರಲ್ಲಿ ಸೇಲ್ಸ್ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸೊ ಅದೇ ಕೆಲಸ ಮಾಡ್ತಾ ಒಂದು ಸತತ 5 ವರ್ಷಗಳಿಂದ ಈ ಪ್ರಯತ್ನ, ಟಿಕೆಟ್, ಲಾಟ್ರಿ ಟಿಕೆಟ್ ಇದರಲ್ಲಿ ಅವರು ತೊಡಗಿದ್ದಾರೆ. ಸೊ ರೀಸೆಂಟಾಗಿ ಈ ಒಂದು ಬಂಪರ್ ಬಹುಮಾನ ಅವ್ರ ಪಾಲಾಗಿದೆ.
ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳೋದಾದರೆ ಯಾರ್ಯಾರು ಇದ್ದೀರಿ, ಏನು
ಸೊ ನಮ್ಮ ಫ್ಯಾಮಿಲಿಯಲ್ಲಿ ನಾನು, ತಂದೆ, ತಾಯಿ ಹಾಗೂ ದೊಡ್ಡಪ್ಪ ಮತ್ತು ಅಣ್ಣ, ಅತ್ತಿಗೆ.
ನಿಮ್ಮ ಫ್ಯಾಮಿಲಿದು ಕೆಲಸ?
ಅಂದರೆ ಕೃಷಿಯ?
ತಂದೆ ನಂದು ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯ್. ಸೊ ಮುಂಚಿನವರು ಈ ನಮ್ಮ ಮಟ್ಟುಗುಳ್ಳ ಬೆಳೆಗಾರಿಕೆಯಲ್ಲಿ ತೊಡಗಿದ್ದ, ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದರು.
ಕೃಷಿ ಚಟುವಟಿಕೆ.
ನಿಮ್ಮ ಹೆಸರು?
ನನ್ನ ಹೆಸರು ಶಶಾಂಕ.
ನಮ್ಗೆ ಖುಷಿ ಅಂದರೆ ಈ ಎಲ್ಲ ಖುಷಿ ಕೊಟ್ಟದ್ದು ನಮ್ಮ ಮನೆ ಮನೆ ದೈವ ದೇವರು.
ಹಾಂ ಹಾಂ.
ಹಾಗಿರುವಾಗ ನಮಗೆ ಯಾಕಂದರೆ ಮನುಷ್ಯ ಯಾವ ಹುಟ್ಟಿದ ಮನುಷ್ಯನಿಗೆ ದೈವ ದೇವರು ಎನ್ನುವ ಆ ಒಂದು ಭಕ್ತಿ ಮನುಷ್ಯನಲ್ಲಿ ಇರಬೇಕು. ಹಾಗಿರುವಾಗ ನಾವು ದೈವ ದೇವರಲ್ಲಿ ಯಾವಾಗ ನಾವು ಭಕ್ತಿಯನ್ನು ಇಡ್ತೇವೆ, ಹಾಗಿರುವಾಗ ನಮಗೆ ಅದೃಷ್ಟ ಒಲಿಯುವುದರಲ್ಲಿ ಸಂಶಯ ಇಲ್ಲ. ಯಾವ ಕಷ್ಟ ಬಂದರೂ ದೇವರು ಪರಿಹರಿಸ್ತಾನೆ ಎನ್ನುವಂಥ ಒಂದು ನಂಬಿಕೆ ನಮ್ಮಲ್ಲಿ ಉಂಟು.
ಹ್ಞೂ ಹ್ಞೂ ಹ್ಞೂ. ಮೊಮ್ಮಗಳು
ಈಗ ಮೊಮ್ಮಗಳು ಅಂದರೆ
ಭಾಗ್ಯಲಕ್ಷ್ಮಿ.
ಮೊಮ್ಮಗಳು ಹುಟ್ಟಿದಾಕ್ಷಣ ನಾನು ಹೇಳಿದ್ದೇನೆ, ಮಗನಿಗೆ ಹೇಳಿದ್ದೇನೆ, ಮಗ ಭಾಗ್ಯಲಕ್ಷ್ಮಿ ಬರ್ತಾಳೆ, ಹಾಗಿರುವಾಗ ಆ ಮಗುವಿಗೆ ಭಾಗ್ಯಲಕ್ಷ್ಮಿ ಅಂತ ಹೆಸರು ಇಡಬೇಕು. ಯಾಕಂದರೆ ಈ ಹೆಣ್ಣು ಮಗಳು ಅಂದರೆ ಹೇಳಿದರೆ ಮನೆಗೆ ಒಬ್ಬರು ಭಾಗ್ಯಲಕ್ಷ್ಮಿ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಇದೆಲ್ಲ ಆಗಿ ಹೋಯಿತು ದೇವರ ದಯೆಯಿಂದ. ಇಷ್ಟೇ ನಾನು ಹೇಳ ಬಯಸ್ತೇನೆ.
ನಿಮ್ಮ ಹೆಸರು?
ನಾನು ಶ್ರೀನಿವಾಸ ಅಂತ.
ಎಸ್.